Okay, ready. 2 retired out ಆಗಿದೆ RP ತಂಡದಿಂದ. ಎಕ್ಸ್ಟ್ರಾ ಕವರ್ಸ್ ಹೊಡೆತ, ಅಷ್ಟೇ ಉತ್ತಮ ಕ್ಷೇತ್ರ ರಕ್ಷಣೆ. 2 ರನ್ಗಳನ್ನ ಪೂರೈಸಿದ್ದಾರೆ. ಹೊಂದಾಣಿಕೆಯ ಚುರುಕುತನದ ಓಟ. ಇನ್ನು 5 ಎಸೆತ 5 ರನ್ಗಳ ಅವಶ್ಯಕತೆ. JFC B ತಂಡಕ್ಕೂ ಕೂಡ ಇನ್ನು ಅವಕಾಶ ಇದೆ. ಡಾಟ್ ಬಾಲ್ಗಳು ಔಟ್ ಆಗಿದ್ರೆ ಅವಕಾಶ ಇದೆ. ಹಾಗೆ RP ತಂಡ ಕೇವಲ 1 ಎಸೆತ ಸಾಕು ಬೇಕಾದ್ರೆ. 5 ಎಸೆತ 5 ರನ್ಗಳ ಅವಶ್ಯಕತೆ. ಡಾಟ್ ಬಾಲ್. 4 ಎಸೆತ 5 ರನ್ಗಳ ಅವಶ್ಯಕತೆ. ಪ್ರತಿಯೊಂದು ಎಸೆತಗಳನ್ನು ಕೂಡ ಹೇಳ್ತಾ ಇದ್ದೀವಿ, ಎರಡೂ ತಂಡ ಅರ್ಥಕೊಂಡು ಆಟ ಆಡಿ. 4 ಎಸೆತ 5 ರನ್ಗಳ ಅವಶ್ಯಕತೆ. ಭರ್ಜರಾದಂತ ಹೊಡೆತ. 2 ರನ್ಗಳನ್ನ ಪೂರೈಸಿದ್ದಾರೆ. ಅಷ್ಟೇ ಕ್ಷೇತ್ರ ರಕ್ಷಣೆ ಕೂಡ ಉತ್ತಮವಾಗಿತ್ತು. ಇನ್ನು 3 ಎಸೆತ 3 ರನ್ಗಳ ಅವಶ್ಯಕತೆ. ಈಕ್ವಲ್ ಸ್ಕೋರ್ ಆದ್ರೆ ಸೂಪರ್ ಓವರ್ ಪಂದ್ಯ, ಮತ್ತೊಂದು ಸೂಪರ್ ಓವರ್ ಪಂದ್ಯ ಆಗುತ್ತಾ ನೋಡೋಣ. 3 ಎಸೆತ 3 ರನ್ಗಳ ಅವಶ್ಯಕತೆ. 3 ಎಸೆತ 3 ರನ್ಗಳ ಅವಶ್ಯಕತೆ. ಕ್ಯಾಚ್ ಆಗುತ್ತೆ ನೋಡೋಣ. 2 ಎಸೆತ 3 ರನ್ಗಳ ಅವಶ್ಯಕತೆ ಇದೆ. ಇನ್ನು ಎರಡೂ ತಂಡಕ್ಕೂ ಕೂಡ 50-50 50-50 ಚಸ್ಕಾ ಮಸ್ಕಾ. ಎರಡೂ ತಂಡಕ್ಕೂ ಕೂಡ ಅಂದರ್ ಬಾಹರ್ ಅಂದರ್ ಬಾಹರ್ ಆಡ್ತಾ ಇದೆ. ಯಾವ ತಂಡಕ್ಕೆ ಕೊನೆಯದಾಗಿ ವಿಜಯಲಕ್ಷ್ಮಿ ಒಲಿತಾಳೆ ನೋಡೋಣ. 2 ಎಸೆತ 3 ರನ್ಗಳ ಅವಶ್ಯಕತೆ. ಒಂದು ವೇಳೆ ಪಂದ್ಯ ಟೈ ಆದ್ರೆ ಸೂಪರ್ ಓವರ್ ಪಂದ್ಯಕ್ಕೆ ಬೇಗ ಸಜ್ಜಾಗಿರ್ಬೇಕು ಎರಡು ತಂಡದವರು. ಬೇಗ, ಸಮಯದ ಅಭಾವ ಇದೆ, ಬೇಗ ಬೇಗ ಕಳಿಸಿ ಪ್ಲೇಯರ್ಸ್ನ. RP ಆರಂಭಿಕ ಮೊದಲನೆಯ ಪಂದ್ಯವೇ ಭರ್ಜರಿಯಾದಂತಹ ರೋಮಾಂಚನಕಾರಿ ಪಂದ್ಯ ಆಗಿದೆ. RP JFC B ತಂಡಗಳ ನಡುವೆ ನಡೆದಂತಹ ಮೊದಲನೆಯ ಪಂದ್ಯ. ಇನ್ನು 2 ಎಸೆತ 3 ರನ್ಗಳ ಅವಶ್ಯಕತೆ. ಪಂದ್ಯ ಟೈ ಆದ್ರೆ ಸೂಪರ್ ಓವರ್ ಪಂದ್ಯಕ್ಕೆ ಎರಡೂ ತಂಡದವರು ಬೇಗ ಸಜ್ಜಾಗಿರಬೇಕು. ಇನ್ನು 7 ಪಂದ್ಯಗಳು ಈ ದಿನ ಇದೆ. ಹಾಗೆ ಇನ್ನುಳಿದ ಎಲ್ಲಾ ಪಂದ್ಯಗಳು ಕೂಡ 7 ಓವರ್ಗಳಿಗೆ ಸೀಮಿತವಾಗಿರುತ್ತೆ. ಒಂದು ವೇಳೆ ಮಳೆ ಮತ್ತೆ ಬಂದ್ರೆ 6 ಓವರ್ಗಳಿಗೆ ಸೀಮಿತವಾಗುತ್ತೆ.
2 ಎಸೆತ 3 ರನ್ಗಳ ಅವಶ್ಯಕತೆ. ಈ ಒಂದು ಎಸೆತ ಬಹಳ ಪ್ರಮುಖವಾಗುತ್ತೆ JFC B ತಂಡಕ್ಕೆ, ಹಾಗೆ RP ತಂಡಕ್ಕೂ ಕೂಡ ಗೆಲುವಿನ ಅವಕಾಶ ಇನ್ನೂ ಇದೆ. JFC B ತಂಡಕ್ಕೂ ಕೂಡ ಇದೆ. ಐದನೆಯ ಎಸೆತ, ಉತ್ತಮವಾದಂತ ಹೊಡೆತ, 2 ರನ್ಗಳಾಗುತ್ತಾ 1 ರನ್ ಆಗುತ್ತಾ ನೋಡೋಣ. ಎಸ್, 2 ರನ್ಗಳನ್ನು ಪೂರೈಸಿದ್ದಾರೆ. ಸ್ಕೋರ್ ಈಕ್ವಲ್, 1 ಎಸೆತ, ರನ್ ಔಟ್. ರಿವ್ಯೂ ನೋಡಿ, run out is out. Out. 1 ಎಸೆತ 1 ರನ್ಗಳ ಅವಶ್ಯಕತೆ ಇದೆ. ಸ್ಕೋರ್ ಈಕ್ವಲ್ ಆಗಿದೆ. ಸ್ಕೋರ್ ಈಕ್ವಲ್, ಮ್ಯಾಚ್ ಟೈ ಆಗಿದೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಇನ್ನು 1 ಎಸೆತ 1 ರನ್ಗಳ ಅವಶ್ಯಕತೆ ಇದೆ. ಒಟ್ಟಿನಲ್ಲಿ ಎರಡು ತಂಡ ಸೂಪರ್ ಓವರ್ ಆಗುವ ಎಲ್ಲಾ ಲಕ್ಷಣಗಳು ಇವತ್ತು ಕಾಣ್ತಾ ಇದೆ. ಬೇಗ ಬೇಗ ಬನ್ನಿ ಮುಷ್ಮೀರ್, ಮುಷೀರ್ ಬೇಗ. ಈಗ ಸ್ಕೋರ್ ಈಕ್ವಲ್ ಆಗಿದೆ. 1 ಎಸೆತ 1 ರನ್ಗಳ ಅವಶ್ಯಕತೆ. ಬೇಗ ಮುಷ್ಮೀರ್. 1 ಎಸೆತ 1 ರನ್ಗಳ ಅವಶ್ಯಕತೆ. ಸ್ಕೋರ್ ಈಕ್ವಲ್ ಆಗಿದೆ. RP ತಂಡ ಗೆಲ್ಲುತ್ತಾ, JFC B ತಂಡ ಗೆಲ್ಲುತ್ತಾ, ಅಥವಾ ಡ್ರಾ ಆಗಿ ಸೂಪರ್ ಓವರ್ ಪಂದ್ಯಕ್ಕೆ ಹೋಗುತ್ತಾ ನೋಡೋಣ. ಅಂಪೈರ್ ತುಂಬಾ ಕ್ಲೋಸ್ ಇದ್ರೆ ರಿವ್ಯೂ ತಗೊಳ್ಳಿ. ಅಂಪೈರ್ಸ್ ಕೃತಿ, ಮಂಜು, ಒಂದ್ ವೇಳೆ ರನ್ಔಟ್ ತುಂಬಾ ಕ್ಲೋಸ್ ಇದ್ರೆ ರಿವ್ಯೂ ತಗೊಳ್ಳಿ. ಡಿಸಿಷನ್.